ಬೆಂಗಳೂರಿನಲ್ಲಿದ್ದ ಅನಿಲ್ಗೆ ತನ್ನ ಗೆಳೆಯನಾದ ರಾಕೇಶ್ ಕಾಲ್ ಮಾಡಿ ತನ್ನ ಮದುವೆಗೆ ಆಮಂತ್ರಣವನ್ನು ನೀಡಿದ್ದ ಹಾಗೂ ಆಮಂತ್ರಣವನ್ನು ಪೋಸ್ಟ್ನಲ್ಲಿ ಸಹ ಕಳುಹಿಸಿದ್ದ. ಅತ್ಯಂತ ಆತ್ಮೀಯ ಸ್ನೇಹಿತನಾದ ರಾಕೇಶ್ ಮದುವೆಗೆ ಅನಿವಾರ್ಯವಾಗಿ ಹೋಗಲೇಬೇಕಾಗಿದ್ದರಿಂದ ಅನಿಲ್ ಕಂಪನಿಯಿಂದ ಲೀವ್ ತೆಗೆದುಕೊಂಡು ತನ್ನ ಹೆಂಡತಿ ವೇದಾಳ ಜೊತೆ ಹೊರಟಿದ್ದ. ಸರಿಸುಮಾರು ಸಂಜೆ 5 ಗಂಟೆಯ ಹೊತ್ತಿಗೆ ಬೆಂಗಳೂರಿನಿಂದ ಉತ್ತರ ಕನ್ನಡದ ಸಿದ್ದಾಪುರ ಸಮೀಪದ ಒಂದು ಗ್ರಾಮಕ್ಕೆ ತನ್ನ ಕಾರ್ನಲ್ಲಿ ಹೊರಟಿದ್ದ. ತಡರಾತ್ರಿ 2:30ರ ವೇಳೆಗೆ ಉತ್ತರ ಕನ್ನಡದ ಸಿದ್ದಾಪುರ ರೋಡ್ಗೆ ಬರುತ್ತಾನೆ. ಅಲ್ಲಿ ನೆಟ್ವರ್ಕ್ ಕಟ್ ಆಗಿದ್ದರಿಂದ ಗೂಗಲ್ ಮ್ಯಾಪ್ನ ಸಂಪರ್ಕವನ್ನು ಕಳೆದುಕೊಳ್ಳುತ್ತಾನೆ. ಬಲಗಡೆ ಹೋಗಬೇಕಾಗಿದ್ದ ರೋಡ್ ಬಿಟ್ಟು ಎಡಕ್ಕೆ ಗಾಡಿಯನ್ನು ತಿರುಗಿಸುತ್ತಾನೆ. ಆ ರಸ್ತೆ ಹೋಗುತ್ತಾ ಹೋಗುತ್ತಾ ಭಯಾನಕವಾಗಿದ್ದು 4ರಿಂದ 5 ಕಿಲೋಮೀಟರ್ ಕ್ರಮಿಸಿದರೂ ಒಂದು ಮನೆಯೂ ಕೂಡ ಇರುವುದಿಲ್ಲ. ಹಾಗೆ ಸ್ವಲ್ಪ ದೂರ ಕ್ರಮಿಸಿದ ನಂತರ ಇದ್ದಕ್ಕಿದ್ದಂತೆ ಕಾರ್ ಬಂದ್ ಬೀಳುತ್ತದೆ. ಕಾರನ್ನು ಪರೀಕ್ಷಿಸಲು ಕಾರಿನ ಮುಂದಕ್ಕೆ ಅನಿಲ್ ಹೋಗ್ತಾನೆ. ನಿದ್ರೆಯಲ್ಲಿದ್ದ ವೇದಾಳಿಗೆ ಇದರ ಪರಿವೇ ಇರುವುದಿಲ್ಲ. ಆ ಸಮಯದಲ್ಲಿ ಅನಿಲ್ಗೆ ತನ್ನ ಹಿಂದೆ ಯಾರೋ ಹೆಂಗಸು ನಿಂತಿರುವಂತೆ ಅನುಭವವಾಗುತ್ತದೆ. ಆಗ ಅನಿಲ್ ಆಶ್ಚರ್ಯಗೊಂಡು ಇಲ್ಲೇನೋ ಸರಿಯಿಲ್ಲ ಅಂತ ಎನಿಸಿಕೊಂಡು car battery connection wire ಕಟ್ಟಾಗಿದ್ದನ್ನು ಸರಿ ಮಾಡಿ ಅಲ್ಲಿಂದ ವಾಪಸ್ಸು ಹಿಂದಕ್ಕೆ ಕಾರನ್ನು ತಿರುಗಿಸುತ್ತಾನೆ. ಆದರೆ ಹಿಂದಕ್ಕೆ ಎಷ್ಟೇ ದೂರ ಬಂದರೂ ಇನ್ನು ಮುಂದಕ್ಕೆ ಹೋದಂತೆ ಅವನಿಗೆ ಭಾಸವಾಗುತ್ತಿತ್ತು. ವೇದಾಳಿಗೆ ಅದೇ ಸಮಯದಲ್ಲಿ ಎಚ್ಚರವಾಗಿ ನಾವು ಎಲ್ಲಿದ್ದೇವೆ ಎಂದು ಕೇಳ್ತಾಳೆ. ಅನಿಲ್ ರೋಡ್ ಮಿಸ್ ಆಗಿರುವುದನ್ನು ಹೇಳ್ತಾನೆ. ಆಗ ವೇದಾಳಿಗೆ ಅಲ್ಲಿ ರೋಡ್ನ ಕೆಳಗೆ ತೋಟದ ಮಧ್ಯ ಒಂದು ಗೆಸ್ಟ್ ಹೌಸ್ ಕಾಣಿಸುತ್ತದೆ. ಈ ರೀತಿಯ ಮನೆಯು ಈ ಪರಿಸರದಲ್ಲಿ ಒಂದೇ ಇರುವುದು ಎಂದು ಅಲ್ಲಿಗೆ ನಾವು ಹೋಗುವ ಅನಿಲ್ ಎಂದು ಹೇಳ್ತಾಳೆ. ಅನಿಲ್ಗೂ ಅಲ್ಲಿ ಹೋಗಲು ಮನಸ್ಸಾಗಿ ಗಾಡಿಯನ್ನು ಆ ಮನೆಯತ್ತ ತಿರುಗಿಸುತ್ತಾನೆ. ಅನಿಲ್ಗೂ ಮುಂಚೆ ಗಾಡಿಯಿಂದ ಇಳಿದ ವೇದ ಆ ಮನೆಯ ಒಳ ಹೋಗ್ತಾಳೆ. ಇವಳೇಕೆ ಒಳಗೆ ಹೋದ್ಲು ಎಂದು ಗಾಬರಿಯಿಂದ ನಿಲ್ಲು ವೇದ, ನಾನು ಬಂದೆ ಎಂದು ಮನೆಯ ಒಳಗೆ ಅನಿಲ್ ಕೂಡ ಹೋಗ್ತಾನೆ. ಅಲ್ಲಿ ಎಲ್ಲಿ ನೋಡಿದರೂ ವೇದ ಇರುವುದಿಲ್ಲ. ಅನಿಲ್ ತನ್ನ ಟಾರ್ಚ್ನ ಸಹಾಯದಿಂದ ಆ ಮನೆಯ 2-3 ರೂಮ್ಗಳನ್ನು ಹುಡುಕುತ್ತಾನೆ. ಆಗ ಅವನಿಗೆ ಯಾರೋ ಕಿರುಚಿದ್ದ ಶಬ್ದವೊಂದು ಕೇಳುತ್ತದೆ. ಒಂದು ರೂಮ್ನ ಕಡೆ ಹೋಗಿ ಬಾಗಿಲ ಸಂದಿಯಲ್ಲಿ ನೋಡಿದಾಗ ವೇದ ತುಂಬಾ ಭಯಾನಕವಾಗಿ ಡೆಮೋನಿಕ್ ಆಗಿ ಬದಲಾಗಿದ್ದನ್ನು ನೋಡ್ತಾನೆ. ಹೆದರಿದ ಅನಿಲ್ ಆ ಮನೆಯ ಹೊರಗೆ ಓಡಿ ಬಂದು ಈಗೇನು ಮಾಡುವುದು ದೇವರೇ ಎಂದು ಅಳುತ್ತಾನೆ. ಏನಾದರೂ ಆಗಲಿ, ನನ್ನ ಹೆಂಡತಿಯನ್ನು ಕಾಪಾಡಿಕೊಳ್ಳಬೇಕು ಎಂದು ತನ್ನ ಇಷ್ಟ ದೇವರಾದ ಆಂಜನೇಯ ಸ್ವಾಮಿಯನ್ನು ಪ್ರಾರ್ಥಿಸಿ ಒಳಗೆ ಪುನಃ ಹೋಗಲು ಹೊರಟಾಗ ಮೊಬೈಲ್ ನೆಟ್ವರ್ಕ್ ಆನ್ ಆಗುತ್ತದೆ. ಮೊದಲೇ ಕಾಲ್ ಮಾಡುತ್ತಿದ್ದ ರಾಕೇಶ್ಗೆ ಅನಿಲ್ನ ಮೊಬೈಲ್ ನೆಟ್ವರ್ಕ್ ಆನ್ ಆದ ಮೆಸೇಜ್ ಬಂದಿದ್ದು, ರಾಕೇಶ್ ಅನಿಲ್ಗೆ ಅದೇ ಕ್ಷಣದಲ್ಲಿ ಕಾಲ್ ಮಾಡುತ್ತಾನೆ. ಆಗ ಅನಿಲ್ ನಡೆದಿದ್ದನ್ನು ಹೇಳ್ತಾನೆ. ಆಗ ರಾಕೇಶ್, ನೀನೇಕೆ ಅಲ್ಲಿಗೆ ಹೋದೆ? ಅಲ್ಲಿ 18 ವರ್ಷಗಳ ಹಿಂದೆ ಒಂದು ಹುಡುಗಿಯನ್ನು ಅತ್ಯಾಚಾರ ಮಾಡಿ ಅವಳನ್ನು ಕೊಂದಿದ್ದಾರೆ. ಅವಳು ಪ್ರೇತವಾಗಿ ಬದಲಾಗಿ ಅಲ್ಲಿ ಉಪಟಳ ಮಾಡುತ್ತಿದ್ದು ಅಲ್ಲಿ ಯಾರೂ ಕೂಡ ಸುಳಿದಾಡುವುದಿಲ್ಲ. ನಾನು ಈಗಲೇ ನಮ್ಮ ಮನೆಯ ಪಕ್ಕದಲ್ಲಿ ಇದ್ದ ಮಾಂತ್ರಿಕ ಜೋಯಿಸರೊಂದಿಗೆ ಅಲ್ಲಿಗೆ ಬರುತ್ತೇನೆ. ನೀನು ಹೊರಗಡೆಯಿಂದ ಬಾಗಿಲನ್ನು ಲಾಕ್ ಮಾಡಿ ನಿನ್ನ ಕಾರ್ನಲ್ಲಿ ಹೋಗಿ ಕುಳಿತುಕೋ, ಇಲ್ಲದಿದ್ದರೆ ನಿನ್ನ ಪ್ರಾಣಕ್ಕೆ ಅಪಾಯ, ನಾನು ತಕ್ಷಣ ಬರುತ್ತೇನೆ ಎಂದು ಹೇಳ್ತಾನೆ. ಕೆಲವೇ ಸಮಯದಲ್ಲಿ ಮಾಂತ್ರಿಕ ಜೋಯಿಸರೊಂದಿಗೆ ಧಾವಿಸಿ ಬಂದ ರಾಕೇಶ್ ಅನಿಲನ್ನು ಸಂತೈಸುತ್ತಾನೆ. ಮಾಂತ್ರಿಕ ಜೋಯಿಸರು ತೀಕ್ಷ್ಣವಾದ ಗಾಯತ್ರಿ ಮಂತ್ರ ಪಠಣದೊಂದಿಗೆ ಆ ಮನೆಯೊಳಗೆ ಹೋಗುತ್ತಾರೆ. ತಾವು ಕಲಿತ ಪ್ರೇತ ವಿದ್ಯೆಯನ್ನು ಪ್ರಯೋಗಿಸಿ ದಿಗ್ಬಂಧನವನ್ನು ಹಾಕುವ ಮೂಲಕ ಆ ಪ್ರೇತವನ್ನು ಒಂದು ಕಲಶದಲ್ಲಿ ಬಂಧಿಸುತ್ತಾರೆ. ತಕ್ಷಣ ಅಲ್ಲಿ ಬಿದ್ದಿದ್ದ ವೇದಾಳನ್ನು ಎತ್ತಿಕೊಂಡು ಅನಿಲ್ ಮತ್ತು ರಾಕೇಶ್ ಹೊರಬರುತ್ತಾರೆ. ನಂತರ ಮಾಂತ್ರಿಕ ಜೋಯಿಸರು ಆ ಮನೆಯನ್ನು ಹೊರಗಿನಿಂದ ಲಾಕ್ ಮಾಡುತ್ತಾರೆ. ಆಗ ಎಲ್ಲರೂ ಹೊರಟಾಗ ಆ ಮನೆಯ ಕಿಟಕಿಗಳೆಲ್ಲ ಬಡಿದುಕೊಂಡು ಗಂಡು ಹೆಣ್ಣು ಮಿಶ್ರಿತ ಧ್ವನಿಯೊಂದು ಕೇಳುತ್ತದೆ. ಜೋಯಿಸರು ದಿಗ್ಭ್ರಮೆಗೊಂಡು, ಇಲ್ಲಿ ನನ್ನ ಶಕ್ತಿಗೂ ಮೀರಿದ ಪ್ರೇತಾತ್ಮ ಇದೆ, ಅದು ಬ್ರಹ್ಮ ರಾಕ್ಷಸತ್ವವನ್ನು ಪಡೆದಿದೆ ಎನ್ನುತ್ತಾರೆ. ಅದಕ್ಕೆ ಪರಿಹಾರ ಏನು ಜೋಯಿಸರೇ ಎಂದು ರಾಕೇಶ್ ಕೇಳಿದಾಗ, ಅದೆಲ್ಲ ದೈವೇಚ್ಛೆ, ಕಾಲವೇ ಬರಬೇಕು ಎಂದು ಹೇಳ್ತಾರೆ. ನಂತರ ಅವರೆಲ್ಲ ಅಲ್ಲಿಂದ ಹೊರಡುತ್ತಾರೆ. ಮಾರನೇ ದಿನ ಮಾಂತ್ರಿಕ ಜೋಯಿಸರ ಆದೇಶದಂತೆ ರಾಕೇಶ್ ಆ ಕಳಶವನ್ನು ಸಮುದ್ರಕ್ಕೆ ಎಸೆಯುತ್ತಾನೆ. ಇನ್ನು ಹೆಚ್ಚಿನ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಧನ್ಯವಾದಗಳು.